ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತೊಂದು ವಿಶೇಷವಾದಂಥ ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಲೋಕಸಭಾ ಚುನಾವಣೆ 2024 ಸಮೀಪಿಸ್ತಾ ಇದೆ. ದೇಶದ ಭವಿಷ್ಯವನ್ನೇ ನಿರ್ಧರಿಸುವಂತಹ ಚುನಾವಣೆ. ಈ ಚುನಾವಣೆ ಮೂಲಕ ನಮ್ಮ ಮುಂದಿನ ಆಡಳಿತಗಾರರು ಯಾರು, ದೇಶದ ಪ್ರಧಾನಿ ಯಾರು ಎನ್ನುವಂತ ಕ್ಲಾರಿಟಿ ಸಿಗುತ್ತೆ. ಹೀಗಾಗಿ ಲೋಕಸಭಾ ಚುನಾವಣೆ ಇಡೀ ದೇಶದ ಗಮನ ಸೆಳೀತಾ ಇದೆ. ಇಡೀ ದೇಶದ ಚಿತ್ತ ಈ ಬಾರಿಯ ಲೋಕಸಭಾ ಚುನಾವಣೆಯತ್ತ ನೆಟ್ಟಿದೆ. ಇನ್ನು ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ 28 ಲೋಕಸಭಾ ಕ್ಷೇತ್ರ. ಕಳೆದ ಬಾರಿಯಂತೂ ಬಿಜೆಪಿ ಅತ್ಯದ್ಭುತವಾದಂಥ ಸಾಧನೆಯನ್ನ ಮಾಡಿತ್ತು. ಆದರೆ ಈ ಬಾರಿ ಲೋಕಸಭಾ ಚುನಾವಣೆ ವಿಚಾರದಲ್ಲಿ ನಮ್ಮ ರಾಜ್ಯವೂ ಕೂಡ ಗಮನವನ್ನ ಸೆಳೀತಾ ಇದೆ. ಕಾರಣ, ಕಳೆದ ಬಾರಿಗೂ ಈ ಬಾರಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಕಳೆದ ಬಾರಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನ ಫೇಸ್ ಮಾಡಿದ್ರೆ, ಈ ಬಾರಿ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದ್ದಾವೆ, ಇತ್ತ ಕಾಂಗ್ರೆಸ್ ಇದೆ. ಹೀಗಾಗಿ ಮೈತ್ರಿಯ ಅಥವಾ ಕಾಂಗ್ರೆಸ್ ಎನ್ನುವಂತಹ ಕುತೂಹಲ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಇನ್ನು 28 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದಷ್ಟು ಲೋಕಸಭಾ ಕ್ಷೇತ್ರ ಈ ಬಾರಿ ಅತ್ಯಂತ ಗಮನ ಸೆಳೀತಾ ಇದೆ. ನಾನು ಪ್ರತಿ ದಿನವೂ ಕೂಡ ನಿಮಗೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಕ್ಷೇತ್ರದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಆ ಡೀಟೇಲ್ಸ್ ಅನ್ನ ಇನ್ನು ಮುಂದೆ ನೀಡ್ತಾ ಹೋಗ್ತೀನಿ. ಮೊದಲ ಲೋಕಸಭಾ ಕ್ಷೇತ್ರ ಎನ್ನುವಂತೆ ಮಂಡ್ಯವನ್ನ ತೆಗೆದುಕೊಳ್ತಾ ಇದ್ದೇನೆ. ಕಳೆದ ಬಾರಿ ಮಂಡ್ಯ ಅಂದ್ರೆ ಇಂಡಿಯಾ ಎನ್ನುವಷ್ಟರ ಮಟ್ಟಿಗೆ ಸದ್ದು ಮಾಡಿತ್ತು. ಈ ಬಾರಿಯೂ ಕೂಡ Mandya lokasabha ಕ್ಷೇತ್ರ ಅಷ್ಟೇ ಸೌಂಡ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ಈ ಬಾರಿ ಮಂಡ್ಯ ಸೌಂಡ್ ಮಾಡುತ್ತೆ, ಮಂಡ್ಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಚಿಕ್ಕ ವರದಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಈ ಬಾರಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಮಾಡಿಕೊಂಡಿರುವ ಕಾರಣಕ್ಕಾಗಿ ಸಹಜವಾಗಿ ಒಂದು ಕುತೂಹಲ ಅಂದ್ರೆ ಜೆಡಿಎಸ್ಗೆ ಯಾವ್ಯಾವ ಲೋಕಸಭಾ ಕ್ಷೇತ್ರಗಳು ಸಿಗಬಹುದು ಅಂತ. ಜೆಡಿಎಸ್ ಆಸೆ ಪಟ್ಟಿದ್ದು ಅಥವಾ ಜೆಡಿಎಸ್ ನಿರೀಕ್ಷೆಯನ್ನ ಇಟ್ಕೊಂಡಿದ್ದು 5 ರಿಂದ 6 ಲೋಕಸಭಾ ಕ್ಷೇತ್ರ. ಆದ್ರೆ ಬಿಜೆಪಿ ಅಷ್ಟು ಲೋಕಸಭಾ ಕ್ಷೇತ್ರವನ್ನ ಬಿಟ್ಕೊಡೋದಕ್ಕೆ ಸುತಾರಾಮ್ ರೆಡಿ ಇಲ್ಲ. ಅಬ್ಬಬ್ಬ ಅಂದ್ರೆ ಜೆಡಿಎಸ್ಗೆ 2, ಇನ್ನೂ ಒಂದೇನಾದ್ರೂ ಆಡ್ ಆಯ್ತು ಅಂದ್ರೆ 3 ಲೋಕಸಭಾ ಕ್ಷೇತ್ರ ಸಿಗಬಹುದು. ಜೆಡಿಎಸ್ ಇದೀಗ ಪಟ್ಟು ಹಿಡಿದು ಕುಳಿತುಕೊಂಡಿರೋದು ಒಂದು ಹಾಸನ ಮತ್ತೊಂದು Mandya lokasabha ಕ್ಷೇತ್ರ. ಅದರ ಆಚೆಗೆ ಬೋನಸ್ ಎನ್ನುವ ರೀತಿಯಲ್ಲಿ ತುಮಕೂರು, ಚಿಕ್ಕಬಳ್ಳಾಪುರವೋ, ಬೆಂಗಳೂರು ಗ್ರಾಮಾಂತರವೋ, ಬೆಂಗಳೂರು ಉತ್ತರವೋ, ಈ ರೀತಿಯಾಗಿ ಜೆಡಿಎಸ್ ಸ್ವಲ್ಪ ಮಟ್ಟಿಗೆ ಎಲ್ಲಿ ಸ್ಟ್ರಾಂಗ್ ಆಗಿದೆ ಅಂತ ಒಂದು ಲೋಕಸಭಾ ಕ್ಷೇತ್ರದ ನಿರೀಕ್ಷೆಯಲ್ಲಿದೆ. ಆದರೆ ಹೆಚ್ಚು ಕಡಿಮೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಹಾಸನ ಮತ್ತು ಮಂಡ್ಯ ಜೆಡಿಎಸ್ಗೆ ಕನ್ಫರ್ಮ್ ಆಗಿದೆ. ಹಾಸನದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಅಲ್ಲಿ ರೇವಣ್ಣರ ಪುತ್ರ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡ್ತಾರೆ. ತೀವ್ರ ವಿರೋಧ ಏನಾದ್ರೂ ಎದುರಾಯಿತು ಅಂದ್ರೆ ಒಂದು ಸಣ್ಣ ಮಟ್ಟಿಗೆ ಏನೋ ಚೇಂಜಸ್ ಆಗಬಹುದು. ಆದ್ರೆ ಚೇಂಜಸ್ ಆಗುವಂತ ಯಾವುದೇ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇಲ್ಲ. ಯಾಕೆ ಚೇಂಜಸ್ ಆಗಬಹುದು ಅಂದ್ರೆ ಅಲ್ಲಿರುವಂತ ಒಂದಷ್ಟು ಬಿಜೆಪಿ ನಾಯಕರು ಪ್ರಜ್ವಲ್ ರೇವಣ್ಣ ವಿರುದ್ಧ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಅದಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುವ ಹಾಗೆ ಕಾಣಿಸ್ತಾ ಇಲ್ಲ. ಆದ್ರೆ ಬಹಳ ದೊಡ್ಡ ಮಟ್ಟಿಗೆ ಕುತೂಹಲ ಇರೋದು ಅಂದ್ರೆ Mandya lokasabha ಕ್ಷೇತ್ರದಲ್ಲಿ. ಕಾರಣ, ಕಳೆದ ಬಾರಿ Sumalatha Ambarish ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಅಥವಾ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವಿರುದ್ಧ ಬರೋಬ್ಬರಿ 1,25,000 ಓಟುಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಸ್ವಾಭಿಮಾನಿ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು.
ಈ ಬಾರಿಯೂ ಕೂಡ ಸುಮಲತಾ ಅಂಬರೀಶ್ ಇದ್ದಾರೆ. ಆದ್ರೆ ಈ ಬಾರಿ ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಬಿಜೆಪಿಗೆ ಸೇರ್ಪಡೆ ಆಗಿಲ್ಲ, ಟೆಕ್ನಿಕಲ್ ಕಾರಣಗಳಿಗಾಗಿ ಸೇರ್ಪಡೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸದ್ಯಕ್ಕೆ ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಅಥವಾ ಈ NDA ಒಕ್ಕೂಟದಲ್ಲಿ ಸದ್ಯಕ್ಕೆ ಸುಮಲತಾ ಅಂಬರೀಶ್ ಇದ್ದಾರೆ. ಈ ಕಾರಣಕ್ಕಾಗಿ ಸುಮಲತಾ ಅಂಬರೀಶ್ ನನಗೆ ಟಿಕೆಟ್ ಬೇಕು ಅಂದ್ರೆ ಬಿಜೆಪಿಗೆ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಮಂಡ್ಯವನ್ನ ಬಿಟ್ಕೊಡೋದಕ್ಕೆ ಜೆಡಿಎಸ್ ಯಾವುದೇ ಕಾರಣಕ್ಕೂ ರೆಡಿ ಇಲ್ಲ. ಯಾವುದೇ ಕಾರಣಕ್ಕೂ ಮಂಡ್ಯದಲ್ಲಿ ಬಿಜೆಪಿಗೆ ಕ್ಷೇತ್ರವನ್ನ ಬಿಟ್ಕೊಡೋದು ಸಾಧ್ಯತೆನೇ ಇಲ್ಲ. ನಾವು ಆ ಥರ ಯೋಚನೆ ಮಾಡೋದಕ್ಕೆ ಅಥವಾ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಜೆಡಿಎಸ್ಗೆ ರಾಜಕೀಯ ಅಸ್ತಿತ್ವ ಇರೋದೇ ಒಂದು ಮಂಡ್ಯ ಮತ್ತೊಂದು ಹಾಸನ ಸುತ್ತಮುತ್ತ ಇರುವಂತಹ ಒಂದಷ್ಟು ಭಾಗದಲ್ಲಿ. ಹೀಗಾಗಿ ಅದರಲ್ಲೂ ಕೂಡ ಹಾಸನ ಮತ್ತು ಮಂಡ್ಯ ಅಂತೂ ಜೆಡಿಎಸ್ಗೆ ವಿಪರೀತ ವಿಪರೀತ ಪ್ರಮುಖ. ಈ ಕಾರಣಕ್ಕಾಗಿ ಮಂಡ್ಯವನ್ನ ಬಿಟ್ಕೊಡೋಕೆ ಅವ್ರು ಯಾವ ಕಾರಣಕ್ಕೂ ರೆಡಿ ಇಲ್ಲ. ಇತ್ತ ಸುಮಲತಾ ಅಂಬರೀಶ್ ಕೂಡ ನಾನು ಬಿಟ್ಕೊಡೋದಿಲ್ಲ ಅಂತ ಪಟ್ಟನ್ನ ಹಿಡಿದು ಕುಳಿತುಕೊಂಡಿದ್ದಾರೆ. ಸುಮಲತಾ ಅಂಬರೀಶ್ಗೆ ಇದೀಗ ಒಂದಷ್ಟು ಬಿಜೆಪಿ ನಾಯಕರು ಕೂಡ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ನಾರಾಯಣಗೌಡರು ಸೇರಿದಂತೆ, ಜೊತೆಗೆ ಪ್ರೀತಮ್ ಗೌಡ್ರ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಅಲ್ಲಿ ಬಿಜೆಪಿಗೆ ಬಿಟ್ಕೊಡ್ಬೇಕು ಎನ್ನುವ ರೀತಿಯಲ್ಲಿ. ಈ ರೀತಿಯಾಗಿ ಬಿಜೆಪಿ ನಾಯಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಸುಮಲತಾ ಅಂಬರೀಶ್ ಅವರಿಗೆ ಬಿಟ್ಕೊಡ್ಬೇಕು ಅಂತ. ಆದ್ರೆ ಯಾವುದೇ ಕಾರಣಕ್ಕೂ ಸುಮಲತಾ ಅಂಬರೀಶ್ ಅವರಿಗೆ ಬಿಟ್ಕೊಡೋದಿಲ್ಲ. ಹಾಗಾದ್ರೆ ಸುಮಲತಾ ಅಂಬರೀಶ್ ಯಾವ ಕಡೆ ಹೋಗ್ತಾರೆ? ಇದೇ ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ. ಸುಮಲತಾ ಅಂಬರೀಶ್ ತಮ್ಮ ನಿಲುವನ್ನ ಬದಲಿಸಿದ್ರೆ ಏನೆಲ್ಲ ಬದಲಾವಣೆ ಆಗಬಹುದು, ಇಂತಹ ಕುತೂಹಲ ಇದ್ದೇ ಇದೆ. ಇಲ್ಲಿವರೆಗೆ ಒಂದು ಚರ್ಚೆ ನಡೀತಾ ಇತ್ತು, ಕಾಂಗ್ರೆಸ್ ಕಡೆಗೇನಾದ್ರೂ ಸುಮಲತಾ ಅಂಬರೀಶ್ ಬರಬಹುದಾ ಅಂತ ಹೇಳಿ. ಸುಮಲತಾ ಅಂಬರೀಶ್ ಕೂಡ ತಕ್ಕ ಮಟ್ಟಿಗೆ ಮನಸ್ಸನ್ನ ಮಾಡಿದ್ರಂತೆ. ಆದರೆ ಕಾಂಗ್ರೆಸ್ ನಾಯಕರು ಒಲವನ್ನ ತೋರಿಲ್ಲ. ಪ್ರಮುಖವಾಗಿ ಆ ಭಾಗದ ಪ್ರಮುಖ ನಾಯಕ ಆಗಿರುವಂತಹ ಚಲುವರಾಯಸ್ವಾಮಿ, ಹಾಗೆ ಮಂಡ್ಯದಲ್ಲಿ ಇರುವಂತಹ ಕಾಂಗ್ರೆಸ್ನ ಶಾಸಕರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೊತ್ತು ಮಂಡ್ಯದಲ್ಲಿ ಕಾಂಗ್ರೆಸ್ ಯಾವ ಪರಿಯಾಗಿ ಸಾಧನೆಯನ್ನ ಮಾಡಿದೆ ಅಂತ. ಬಹುತೇಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಅವರು ಕೂಡ ಸುಮಲತಾ ಅಂಬರೀಶ್ ಪರವಾಗಿ ಒಲವನ್ನ ಹೊಂದಿಲ್ಲ. ಇಲ್ಲಿ DK shivakumar, Siddaramaiah ಅವರು ಕೂಡ ಸುಮಲತಾ ಅಂಬರೀಶ್ ನಮಗೆ ಬೇಕೇ ಬೇಕು ಎನ್ನುವ ಸ್ಥಿತಿಯಲ್ಲಿ ಇಲ್ಲ. ಹೀಗಾಗಿ ಸುಮಲತಾ ಅಂಬರೀಶ್ ಕೂಡ ಕಾಂಗ್ರೆಸ್ಗೆ ಹೋಗುವ ಕಡೆ ಒಂದು ಹೆಜ್ಜೆ ಇಟ್ಟಿದ್ರು ಕೂಡ ಕಾಂಗ್ರೆಸ್ ಕಡೆಯಿಂದ ಸರಿಯಾದ ರೀತಿಯಲ್ಲಿ ಆಹ್ವಾನ ಬರದಂತ ಕಾರಣಕ್ಕಾಗಿ ಸುಮಲತಾ ಅಂಬರೀಶ್ ಕೂಡ ಸೈಲೆಂಟ್ ಆಗಿದ್ರು. ಆದರೂ ಕೂಡ ಒಂದು ಚರ್ಚೆ ನಡೀತಾ ಇತ್ತು, ಕೊನೆ ಕ್ಷಣದಲ್ಲಿ ಏನಾದರೂ ಸುಮಲತಾ ಅಂಬರೀಶ್ ಕಾಂಗ್ರೆಸ್ ಕಡೆಗೆ ಹೋಗಬಹುದಾ ಅಂತ. ಆದ್ರೆ ಕಾಂಗ್ರೆಸ್ನ ಬಾಗಿಲು ಸುಮಲತಾ ಅಂಬರೀಶ್ ಅವರಿಗೆ ಸಂಪೂರ್ಣವಾಗಿ ಬಂದ್ ಆಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಕೊನೆಗೂ ಫೈನಲ್ ಆಗಿದ್ದಾರೆ. ಓರ್ವ ಅಭ್ಯರ್ಥಿಗೆ ಟಿಕೆಟ್ ಅನೌನ್ಸ್ ಮಾಡೋದು ಮಾತ್ರ ಬಾಕಿ ಇದೆ. ಅವರು ಬೇರಾರು ಅಲ್ಲ, ಸ್ಟಾರ್ ಚಂದ್ರು ಎನ್ನುವಂತ ಅಭ್ಯರ್ಥಿ. ಮಂಡ್ಯ ಭಾಗದವರು, ಇವರ ಹೆಸರನ್ನ ಕೇಳಿರಬಹುದು. ಮೂಲತಃ ನಾಗಮಂಗಲದವರು, ಕಾಂಟ್ರಾಕ್ಟರು, ಜೊತೆಗೆ ಬಿಸ್ನೆಸ್ ಮೆನ್, ರಿಯಲ್ ಎಸ್ಟೇಟ್ ವ್ಯವಹಾರ ಇಂಥದ್ದೆಲ್ಲವೂ ಕೂಡ ನಡೆಸ್ತಾ ಇದ್ದಾರೆ. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಇವರ ಅರ್ಹತೆ ಅಂದ್ರೆ ಬೇಕಾದಷ್ಟು ದುಡ್ಡಿದೆ. ದುಡ್ಡಿದ್ದಂಥವರಿಗೆ ಕಾಂಗ್ರೆಸ್ ಇದೀಗ ಮಣೆ ಹಾಕ್ತಾ ಇದೆ. ಅದಕ್ಕೂ ಮಿಗಿಲಾಗಿ ಸ್ಟಾರ್ ಚಂದ್ರು ಯಾರಪ್ಪ ಅಂದ್ರೆ ಗೌರಿಬಿದನೂರಿನ ಪಕ್ಷೇತರ ಅಭ್ಯರ್ಥಿ, ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಟ್ಟಿರುವಂತ ಪುಟ್ಟಸ್ವಾಮಿಗೌಡ ಅವರ ಸಹೋದರ. ಪುಟ್ಟಸ್ವಾಮಿಗೌಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, 1300 ಕೋಟಿ ಒಡೆಯ, ದೇಶದ ಶ್ರೀಮಂತ ಶಾಸಕರಲ್ಲಿ ಎರಡನೇ ಪ್ಲೇಸ್ನಲ್ಲೋ ಮೂರನೇ ಪ್ಲೇಸ್ನಲ್ಲೋ ಅವರಿದ್ದಾರೆ.
ಹೀಗಾಗಿ ಅಂತಹ ಶ್ರೀಮಂತ ಶಾಸಕನ ತಮ್ಮ ಈ ಸ್ಟಾರ್ ಚಂದ್ರು. ಅಷ್ಟು ಮಾತ್ರ ಅಲ್ಲ, ಹೊಸಕೋಟೆ ಶಾಸಕರಾಗಿರುವಂತಹ ಶರತ್ ಬಚ್ಚೇಗೌಡ ಅವರಿಗೆ ಮಾವ, ಅಂದ್ರೆ ಸ್ಟಾರ್ ಚಂದ್ರುಗೆ ಶರತ್ ಬಚ್ಚೇಗೌಡ ಅವರು ಅಳಿಯ. ಹೀಗಾಗಿ ಈ ಎಲ್ಲ ಹಿನ್ನೆಲೆ ಇರುವ ಕಾರಣಕ್ಕಾಗಿ, ಬೇಕಾದಷ್ಟು ಹಣ ಇರುವ ಕಾರಣಕ್ಕಾಗಿ, ಇವರೇ ಸರಿ ಎನ್ನುವ ಕಾರಣಕ್ಕಾಗಿ ಸ್ಟಾರ್ ಚಂದ್ರುಗೆ ಇದೀಗ ಟಿಕೆಟ್ ಅನ್ನ ಅನೌನ್ಸ್ ಮಾಡಲಾಗಿದೆ. ಕಾಂಗ್ರೆಸ್ನಲ್ಲಿ ಸೂಕ್ತ ಅಭ್ಯರ್ಥಿ ಇರಲಿಲ್ಲ. ಚಲುವರಾಯಸ್ವಾಮಿಗೆ ಸ್ಪರ್ಧೆ ಮಾಡೋದಕ್ಕೆ ಹೇಳಿದ್ರು, ಅವರಿಗೆ ಸಚಿವರಾಗಿರುವ ಕಾರಣಕ್ಕಾಗಿ ಅಂತ ಒಲವನ್ನ ಹೊಂದಿಲ್ಲ. ಅವರ ಪತ್ನಿಗೆ ಟಿಕೆಟ್ ಕೊಡೋದಕ್ಕೆ ಒಂದಷ್ಟು ಚರ್ಚೆ ನಡೀತಾ ಇತ್ತು, ಧನಲಕ್ಷ್ಮಿ ಅಂತ ಹೇಳಿ. ಅವರು ಕೂಡ ಬೇರೆ ಸಾಕಷ್ಟು ಓಡಾಟವನ್ನು ನಡೆಸ್ತಾ ಇದ್ರು. ಆದ್ರೆ ಅವರಿಗೂ ಕೂಡ ಟಿಕೆಟ್ ಬೇಡ ಎನ್ನುವಂಥ ನಿರ್ಧಾರಕ್ಕೆ ಬರಲಾಗಿದೆ. ಅದಾದ ಬಳಿಕ ಮದ್ದೂರಿನ ಶಾಸಕರಾಗಿರುವಂಥ ಉದಯ್ ಹೆಸರು ಮುನ್ನೆಲೆಗಿತ್ತು. ಜೊತೆಗೆ ಬೇರೆ ಬೇರೆ ಒಂದಷ್ಟು ಹೆಸರುಗಳು ಕೂಡ ತೇಲಿ ಬರ್ತಾ ಇದ್ವು. ಆದ್ರೆ ಕೊನೆಗೂ ಕೂಡ ಕಾಂಗ್ರೆಸ್ನಲ್ಲಿ ಇದೀಗ ಟಿಕೆಟ್ ಫೈನಲ್ ಆಗಿದೆ ಸ್ಟಾರ್ ಚಂದ್ರು ಎನ್ನುವಂತ ಅಭ್ಯರ್ಥಿಗೆ. ಅಲ್ಲಿಗೆ ಸುಮಲತಾ ಅಂಬರೀಶ್ ಕಾಂಗ್ರೆಸ್ಗೆ ಹೋಗ್ತಾರಾ, ಕಾಂಗ್ರೆಸ್ನಲ್ಲಿ ಸ್ಪರ್ಧೆ ಮಾಡ್ತಾರಾ ಎನ್ನುವಂತ ಊಹಾಪೋಹಗಳಿಗೆ ತೆರೆ ಬಿದ್ದಂತಾಗಿದೆ. ಅಲ್ಲಿಗೆ ಎರಡು ಊಹಾಪೋಹಗಳಿಗೆ ತೆರೆ ಬಿದ್ದಂತಾಗಿದೆ. ಒಂದು, ಮಂಡ್ಯದಿಂದ ಬಿಜೆಪಿಯಿಂದ ಸುಮಲತಾ ಅಂಬರೀಶ್ಗೆ ಟಿಕೆಟ್ ಸಿಗಬಹುದು ಅನ್ನುವ ಊಹಾಪೋಹಕ್ಕೆ ತೆರೆ. ಯಾಕಂದ್ರೆ ಅಲ್ಲಿ ಜೆಡಿಎಸ್ಗೆ ಅನ್ನೋದು ಫಿಕ್ಸ್ ಆಗಿ ಹೋಗಿದೆ, ಅದರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಸುಮಲತಾ ಅಂಬರೀಶ್ ಕಾಂಗ್ರೆಸ್ಗೆ ಹೋಗ್ತಾರಾ ಎನ್ನುವಂತ ಪ್ರಶ್ನೆ ಇತ್ತಲ್ಲ, ಅದಕ್ಕೂ ಕೂಡ ತೆರೆ ಬಿದ್ದಿದೆ. ಸುಮಲತಾ ಅಂಬರೀಶ್ ಕಾಂಗ್ರೆಸ್ಗೂ ಕೂಡ ಹೋಗುವಂತಹ ಸಾಧ್ಯತೆಗಳು ಈಗ ಇಲ್ಲ. ಈಗ ಸುಮಲತಾ ಅಂಬರೀಶ್ ಮುಂದೆ ಇರುವಂತಹ ಆಯ್ಕೆ ಏನು? ಬಹಳ ಜೋರಾದಂತ ಚರ್ಚೆ ನಡೀತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಏನಪ್ಪಾ ಅಂದ್ರೆ, ಸುಮಲತಾ ಅಂಬರೀಶ್ ಈ ಬಾರಿಯೂ ಕೂಡ ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡೋದಿಕ್ಕೆ ರೆಡಿ ಆಗಿದ್ದಾರೆ. ಮತ್ತೊಮ್ಮೆ ಸ್ವಾಭಿಮಾನಿ ಅಸ್ತ್ರವನ್ನ ಪ್ರಯೋಗಿಸೋದಿಕ್ಕೂ ಕೂಡ ರೆಡಿ ಆಗಿದ್ದಾರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಇದೇ mandya lokasabha ಕ್ಷೇತ್ರದಿಂದ ಕುಮಾರಸ್ವಾಮಿಯ ಅಖಾಡಕ್ಕೆ ಇಳಿಯುವಂತ ಸಾಧ್ಯತೆ ಇದೆ. ಶತಾಯ ಗತಾಯ ಮಂಡ್ಯವನ್ನ ವಶಪಡಿಸಿಕೊಳ್ಳಲೇಬೇಕು ಎನ್ನುವ ಕಾರಣಕ್ಕಾಗಿ ಕುಮಾರಸ್ವಾಮಿ ಅಖಾಡಕ್ಕೆ ಇಳಿತ ಇದ್ದಾರಂತೆ. CS Puttaraju ಹೆಸರು ಮುನ್ನೆಲೆಯಲ್ಲಿತ್ತು, ಆದ್ರೆ ಸುಮಲತಾ ಅಂಬರೀಶ್ ಹಾಗೆ ಸ್ಟಾರ್ ಚಂದ್ರು ಇವರಿಗೆ ಪ್ರಬಲ ಪೈಪೋಟಿ ಒಡ್ಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ಇನ್ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಆಪರಿಯಾಗಿ ಪೈಪೋಟಿಯನ್ನು ಒಡ್ಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸಿದ್ರೆ ಮತ್ತೊಮ್ಮೆ ಎಡವಟ್ಟಾಗ್ಬಿಟ್ರೆ ಎನ್ನುವಂತ ಆತಂಕ ಕುಮಾರಸ್ವಾಮಿ ಅವರಿಗಿದೆ. ಮತ್ತೊಮ್ಮೆ ಸೋಲನ್ನು ಕಂಡ್ರೆ ರಾಜಕೀಯ ಭವಿಷ್ಯ ಸಂಪೂರ್ಣವಾಗಿ ಮಸುಕಾಗಿ ಬಿಡುತ್ತೆ. ಹೀಗಾಗಿ ಒಂದು ಪ್ರಯೋಗ ಇರ್ಲಿ ಎನ್ನುವ ಕಾರಣಕ್ಕಾಗಿ ಕುಮಾರಸ್ವಾಮಿಯವರೇ ಸ್ಪರ್ಧೆ ಮಾಡ್ತಾರೆ ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಕುಮಾರಸ್ವಾಮಿ ಸ್ಪರ್ಧಿಸೋದು ಫಿಕ್ಸು, ಯಾವುದೋ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಅದು ಮಂಡ್ಯ ಎನ್ನುವಂತ ಚರ್ಚೆ ನಡೀತಾ ಇದೆ. ತುಮಕೂರು ಅಂತ ಅನ್ಕೊಂಡಿದ್ರು, ಆದ್ರೆ ಸೋಮಣ್ಣ ರಿಕ್ವೆಸ್ಟ್ ಮಾಡ್ಕೊಂಡ ಕಾರಣಕ್ಕಾಗಿ ಬಿಜೆಪಿಯಿಂದ ಅಲ್ಲಿ ಸೋಮಣ್ಣ ಸ್ಪರ್ಧೆ ಮಾಡಬಹುದು. ಚಿಕ್ಕಬಳ್ಳಾಪುರ ಕಡೆಗೆ ಕುಮಾರಸ್ವಾಮಿ ಅವರಿಗೆ ಒಲವಿತ್ತು, ಆದ್ರೆ ಡಾಕ್ಟರ್ ಕೆ ಸುಧಾಕರ್ ಕಳೆದ ಬಾರಿ ಸೋಲ್ ಕಂಡ್ರಲ್ಲ ಸುಧಾಕರ್ ಅವರು ಕುಮಾರಸ್ವಾಮಿ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ. ಹೀಗಾಗಿ ಸುಧಾಕರ್ ಅವರೇ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವರಿಗೋಸ್ಕರ ಕುಮಾರಸ್ವಾಮಿ ತ್ಯಾಗ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗಿರುವಂತಹ ಆಯ್ಕೆ ಮಂಡ್ಯ. ಬೆಂಗಳೂರು ಗ್ರಾಮಾಂತರ ಅಂತ ಇದ್ರು ಅಲ್ಲಿ CP Yogeshwara ಹೆಸರು ಕೇಳಿ ಬರ್ತಾ ಇದೆ. ಹೀಗಾಗಿ ಬಹುತೇಕ ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ಮಾಡುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹಾಗೇನಾದ್ರೂ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರು ಅಂತಾದ್ರೆ ಮತ್ತೊಮ್ಮೆ ಮಂಡ್ಯ ಅಂದ್ರೆ ಇಂಡಿಯಾ ಎನ್ನುವ ರೀತಿಯಲ್ಲಿ ಸದ್ದು ಮಾಡುತ್ತೆ. ಒಂದು ಕಡೆಯಿಂದ ಕಾಂಗ್ರೆಸ್ನಲ್ಲಿ ದುಡ್ಡಿರುವಂತ ಅಭ್ಯರ್ಥಿ ಸ್ಟಾರ್ ಚಂದ್ರು, ಕಾಂಗ್ರೆಸ್ನ ಬೇಕಾದಷ್ಟು ಶಾಸಕರಿದ್ದಾರೆ, ಕಾಂಗ್ರೆಸ್ಗೆ ಅಲ್ಲಿ ಬೇಕಾದಂತ ಸಂಪನ್ಮೂಲ ಎಲ್ಲವೂ ಕೂಡ ಇದೆ, ಬೇಕಾದಂತ ಅಸ್ತಿತ್ವವೂ ಇದೆ, ವೋಟ್ ಬ್ಯಾಂಕ್ ಕೂಡ ಇದೆ, ಎಲ್ಲವೂ ಕೂಡ ಇದೆ.
ಇತ್ತ ಸುಮಲತಾ ಅಂಬರೀಶ್ ವಿಚಾರಕ್ಕೆ ಬರೋದಾದ್ರೆ, ಸುಮಲತಾ ಅಂಬರೀಶ್ ಕಳೆದ ಬಾರಿ ಗೆದ್ದಂಥವ್ರು, ಸ್ವಾಭಿಮಾನಿ ಅಸ್ತ್ರ ಪ್ರಯೋಗ ಮಾಡಿದಂಥವ್ರು. ಈ ಬಾರಿಯೂ ಕೂಡ ಒಂದಷ್ಟು ಅನುಕಂಪ ವರ್ಕೌಟ್ ಆಗ್ಬೋದು. ಬಿಜೆಪಿಯಿಂದ ಟಿಕೆಟ್ ಸಿಗ್ಲಿಲ್ಲ, ಅಲ್ಲಿ ಮೈತ್ರಿ ಮಾಡ್ಕೊಂಡ ಕಾರಣಕ್ಕಾಗಿ ಇವ್ರನ್ನ ಒಂದು ರೀತಿಯಲ್ಲಿ ತೆರೆಮೆರೆಗೆ ಸರಿಸುವಂತ ಕೆಲಸವನ್ನ ಮಾಡಿಬಿಟ್ರು, ಹಾಗೆ ಹೀಗೆ ಅಂತ ಒಂದಷ್ಟು ಅನುಕಂಪ ವರ್ಕೌಟ್ ಆಗಬಹುದು. ಆದ್ರೆ ಕಳೆದ ಬಾರಿ ರೀತಿಯಲ್ಲಿ ಸುಮಲತಾ ಅಂಬರೀಶ್ಗೆ ಎಷ್ಟು ಪ್ಲಸ್ ಆಗುತ್ತೋ ಗೊತ್ತಿಲ್ಲ. ಇತ್ತ ಕುಮಾರಸ್ವಾಮಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜೆಡಿಎಸ್ನ ಪ್ರಬಲವಾದಂತ ನಾಯಕ. ಜೆಡಿಎಸ್ಗೆ ಹೆಚ್ಚಿನ ಶಾಸಕರು ಈಗ ಮಂಡ್ಯದಲ್ಲಿ ಇಲ್ಲದೆ ಇದ್ರೂ ಕೂಡ ಜೆಡಿಎಸ್ಗೆ ಪ್ರಮುಖವಾದಂತ ಅಸ್ತಿತ್ವ ಇರುವಂತ ಲೋಕಸಭಾ ಕ್ಷೇತ್ರ ಅಥವಾ ಜೆಡಿಎಸ್ನ ಪ್ರಮುಖ ವೋಟ್ ಬ್ಯಾಂಕ್ ಇರುವಂತ ಕ್ಷೇತ್ರ. ಹೀಗಾಗಿ ಬಹಳ ಕುತೂಹಲ. Kumaraswamy versus Sumalatha Ambarish versus star Chandru, ಯಾರಿಗೆ ಮಂಡ್ಯ ಜನ ಮಣೆ ಹಾಕ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಾನು ಆಗ್ಲೇ ಹೇಳಿದ ಹಾಗೆ ಜೆಡಿಎಸ್ಗೆ ಪ್ಲಸ್ ಏನಪ್ಪಾ ಅಂದ್ರೆ ಒಕ್ಕಲಿಗ ಮತ ಬ್ಯಾಂಕ್, ಜೆಡಿಎಸ್ಗೆ ತನ್ನದೇ ಆದಂತ ಅಸ್ತಿತ್ವ ಅಲ್ಲಿದೆ. ಜೆಡಿಎಸ್ ಸಿದ್ಧಾಂತವನ್ನ ಮರೆತು ಬಿಜೆಪಿ ಜೊತೆಗೆ ಹೋಯ್ತು ಎನ್ನುವಂತ ಮಾತು ಕೇಳಿ ಬಂದ್ರು, ಬಿಜೆಪಿ ಜೊತೆಗೆ ಹೋದ್ರು ಎನ್ನುವಂತ ಮಾತು ಕೇಳಿ ಬಂದ್ರು. ಕುಮಾರಸ್ವಾಮಿ ಇತ್ತೀಚೆಗೆ ಹಿಂದುತ್ವದ ಅಸ್ತ್ರವನ್ನ ಪ್ರಯೋಗಿಸ್ತಿದ್ದಾರೆ, ಕೇಸರಿ ಶಾಲ್ ಹಾಕೊಂಡ್ರು, ಹಾಗೆ ಹೀಗೆ ಎನ್ನುವಂತ ಮಾತು ಕೇಳಿ ಬಂದ್ರೂ ಕೂಡ ಜೆಡಿಎಸ್ ಅನ್ನ ಬಿಟ್ಕೊಡೋದಕ್ಕೆ ಆ ಭಾಗದ ಒಂದಷ್ಟು ಕಾರ್ಯಕರ್ತರು ರೆಡಿ ಇಲ್ಲ. ಅಷ್ಟರ ಮಟ್ಟಿಗೆ ಅವರೆಲ್ಲರೂ ಕೂಡ ಜೆಡಿಎಸ್ ಜೊತೆಗೆ ಒಂದೊಳ್ಳೆ ಸಂಬಂಧವನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿ ಜೆಡಿಎಸ್ಗೆ ಅದೆಲ್ಲವೂ ಕೂಡ ಪ್ಲಸ್ ಆಗುತ್ತೆ. ಇನ್ನು ಸುಮಲತಾ ಅಂಬರೀಶ್ ಕಳೆದ ಬಾರಿ ಒಂದಷ್ಟು ಅಸ್ತ್ರವನ್ನ ಪ್ರಯೋಗಿಸಿದ್ರು, ಅದೇ ಅಸ್ತ್ರ ಮತ್ತೊಮ್ಮೆ ರಿಪೀಟ್ ಮಾಡಬಹುದು, ಅದೆಲ್ಲವೂ ಕೂಡ ಪ್ಲಸ್ ಆಗುತ್ತೆ. ಇನ್ನು ಕಾಂಗ್ರೆಸ್ನ ವಿಚಾರ ನಾನು ಆಗ್ಲೇ ಹೇಳಿದೆ, ಬೇಕಾದಷ್ಟು ಹಣ ಇದೆ, ನೀರ್ ನೀರ್ ರೀತಿಯಲ್ಲಿ ಹಣವನ್ನ ಸುರಿಯೋದಕ್ಕೆ ಅವರು ಕೂಡ ರೆಡಿ ಆಗಿದ್ದಾರೆ. ಹೀಗಾಗಿ ಈ ಬಾರಿ ಮಂಡ್ಯ ಬಹಳ ಬಹಳ ಬಹಳನೇ ಕುತೂಹಲ. ಈಗ ಒಂದಷ್ಟು ಬೇರೆ ರೀತಿಯಾದಂಥ ಲೆಕ್ಕಾಚಾರವನ್ನ ಹಾಕ್ತಾ ಹೋಗ್ಬಿಟ್ರೆ, ಇಲ್ಲಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರೆ ಕೆಡ್ಡಾಗೆ ಬೀಳ್ಸೋದಿಕ್ಕೆ ಇವರೆಲ್ಲರೂ ಕೂಡ ಒಂದಾಗಬಹುದಾ ಎನ್ನುವಂತ ಚರ್ಚೆ ನಡೀತಾ ಇದೆ. ಪ್ರಮುಖವಾಗಿ ಮಂಡ್ಯದಲ್ಲಿ ಕಾಂಗ್ರೆಸ್ಗೆ ಬಂದ್ರು ಬಂತು, ಹೋದ್ರು ಹೋಯ್ತು ಎನ್ನುವಂತ ರೀತಿ. ಹೀಗಾಗಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಹಾಕ್ತಾರೆ, ಆದ್ರೆ ಒಳಗೊಳಗೆ ಸುಮಲತಾ ಅಂಬರೀಶ್ ಬೆಂಬಲಕ್ಕೆ ಏನಾದ್ರೂ ನಿಂತ್ಕೊಳ್ಳಬಹುದಾ, ಕುಮಾರಸ್ವಾಮಿ ಅವ್ರನ್ನ ಸೋಲಿಸಲೇಬೇಕು ಎನ್ನುವಂತ ಹಠಕ್ಕೆ ಬಿದ್ದು ಕಾಂಗ್ರೆಸ್ ಏನಾದ್ರೂ ಸುಮಲತಾ ಅಂಬರೀಶ್ ಬೆಂಬಲಕ್ಕೆ ನಿಂತ್ಕೊಳ್ಳಬಹುದಾ? ಮತ್ತೊಂದು, ಸುಮಲತಾ ಅಂಬರೀಶ್ ಪರವಾಗಿ ಈಗಾಗಲೇ ಬಿಜೆಪಿ ನಾಯಕರೆಲ್ಲರೂ ಕೂಡ ಬ್ಯಾಟಿಂಗ್ ಮಾಡ್ತಿದ್ದಾರೆ, ನಾರಾಯಣಗೌಡ ಸೇರಿದಂತೆ ಒಂದಷ್ಟು ಜನ. ನಾರಾಯಣಗೌಡ ಆ ಭಾಗದಲ್ಲಿ ಪ್ರಬಲವಾಗಿರುವಂತವ್ರು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಅಂತ ಒಂದಷ್ಟು ಪ್ರಬಲ ನಾಯಕರು ಸುಮಲತಾ ಅಂಬರೀಶ್ ಪರವಾಗಿ ನಿಂತ್ಕೊಳ್ಳಬಹುದಾ? ಈ ರೀತಿಯಾಗಿ ಜೆಡಿಎಸ್ ಅನ್ನ ಕೆಡ್ಡಾಗಿ ಕೆಡವಲೇಬೇಕು ಎನ್ನುವ ಕಾರಣಕ್ಕಾಗಿ ಏನು ಹಳೆಯ ಶತ್ರುಗಳೆಲ್ಲರೂ ಕೂಡ ಮಿತ್ರರು ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಸುಮಲತಾ ಅಂಬರೀಶ್ ಬೆಂಬಲಕ್ಕೇನಾದ್ರೂ ನಿಂತ್ಕೊಂಡು ಬಿಟ್ರೆ ಕುಮಾರಸ್ವಾಮಿಯವರಿಗೆ ಮತ್ತೊಮ್ಮೆ ಕಷ್ಟ ಆಗತ್ತೆ. ಕುಮಾರಸ್ವಾಮಿ ಅಲ್ಲದೆ ಇದ್ರೂ ಕೂಡ ಕುಮಾರಸ್ವಾಮಿ ಪ್ಲೇಸ್ನಲ್ಲಿ ಜೆಡಿಎಸ್ನವ್ರು ಯಾರೇ ನಿಂತರೂ ಕೂಡ ಮಂಡ್ಯ ಮತ್ತೊಮ್ಮೆ ಕಷ್ಟ ಆಗುವಂತ ಸಾಧ್ಯತೆ ಇದೆ. ಸುಮಲತಾ ಅಂಬರೀಶ್ ಈಗಾಗಲೇ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ, ನಾನು ಮಂಡ್ಯ ಬಿಟ್ಟು ಯಾವ ಕಾರಣಕ್ಕೂ ಹೋಗೋದಿಲ್ಲ, ನಾನು ಚುನಾವಣೆ ಮಾಡಿದ್ರೆ ಮಂಡ್ಯದಲ್ಲೇ, ಈ ಬಾರಿ ಸ್ಪರ್ಧೆ ಮಾಡೋದು ಕೂಡ 100ಕ್ಕೆ 100ರಷ್ಟು ಖಚಿತ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಸುಮಲತಾ ಅಂಬರೀಶ್ ಸುಖಾಸುಮ್ಮನೆ ಪಕ್ಷೇತರ ಅಭ್ಯರ್ಥಿಯಾಗಿಯೂ ಕೂಡ ನಿಲ್ಲೋದಿಲ್ಲ, ಅವರು ತಮ್ಮ ಒಂದಷ್ಟು ಅಸ್ತ್ರವನ್ನ ಬತ್ತಳಿಕೆಯಲ್ಲಿ ಇಟ್ಟುಕೊಂಡೇ ಸ್ಪರ್ಧೆ ಮಾಡ್ತಾರೆ. ಇಂಡುವಾಳ ಸಚ್ಚಿದಾನಂದ ಅವರ ಆಪ್ತ, ಈಗಾಗಲೇ ಅವರು ಬಿಜೆಪಿಲಿ ಗುರ್ಸ್ಕೊಂಡಿದ್ದಾರೆ, ಜೊತೆ ಕುಮಾರಸ್ವಾಮಿ ಜೊತೆಗೂ ಬಹಳ ಆಪ್ತರಾಗ್ತಿದ್ದಾರೆ. ಅಂತಹವರು ಕೈ ಕೊಟ್ಟರೂ ಕೂಡ ಅವರ ಬತ್ತಳಿಕೆಯಲ್ಲಿ ಇನ್ನೊಂದಷ್ಟು ಅಸ್ತ್ರಗಳಿದ್ದಾವೆ. ಆ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಸುಮಲತಾ ಅಂಬರೀಶ್ ಮತ್ತೊಮ್ಮೆ ರೆಡಿ ಆಗಿದ್ದಾರೆ. ಸುಖ ಸುಮ್ಮನೆ ಅಖಾಡ ಕೇಳೋದು ಕೆಡ್ಡಾಗೆ ಬೀಳೋದಕ್ಕಂತೂ ಸುಮಲತಾ ಅಂಬರೀಶ್ ರೆಡಿ ಇಲ್ಲವೇ ಇಲ್ಲ. ಸುಮಲತಾ ಅಂಬರೀಶ್ ಈಗ ರಾಜಕೀಯದಲ್ಲಿ ಬಹಳಷ್ಟು ಪಳಗಿದ್ದಾರೆ. ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡ್ತಾರೆ ಅಂದ್ರೆ ಅದರ ಹಿಂದೆ ಏನೋ ಒಂದಷ್ಟು ಇದ್ದೇ ಇರುತ್ತೆ. ಅದು ಕಾಂಗ್ರೆಸ್ನ ಬೆಂಬಲ, ಮತ್ತೊಂದು ಕಡೆಯಿಂದ ಈ ಬಿಜೆಪಿಯ ಬೆಂಬಲ. ಈ ರೀತಿಯಾಗಿ ಎಲ್ಲರೂ ಒಟ್ಟಾಗಿ JDS ಅನ್ನ ಕೆಡ್ಡಾಗೆ ಕೆಡುವುದಕ್ಕೆ ಒಂದಷ್ಟು ಪ್ಲಾನ್ ಮಾಡ್ಕೊಳ್ಬಹುದು. ಇದು ಸದ್ಯದ ಮಂಡ್ಯದ ಅಖಾಡ. ಈ ಹನುಮಧ್ವಜ ವಿವಾದ ಅವೆಲ್ಲವೂ ಕೂಡ ಚುನಾವಣೆ ಮೇಲೆ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇದೆ. ಒಟ್ಟಾರೆಯಾಗಿ Mandya lokasabha ಕ್ಷೇತ್ರ ಈ ಬಾರಿ ಇಡೀ ದೇಶದ ಗಮನ ಸೆಳೆಯುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಒಂದು ವೇಳೆ ಮಂಡ್ಯಕ್ಕೆ ಸಂಬಂಧಪಟ್ಟಂತ ಈ ಕ್ಷಣದ ರಿಪೋರ್ಟ್ ನಿಮಗೆ ಹೇಗೆ ಅನಿಸ್ತು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಇದು ಬಹಳ ಅರ್ಲಿ ಈಗಿನ ರಿಪೋರ್ಟ್. ನೋಡೋಣ, ಮುಂದೆ ಮುಂದೆ ಇನ್ನೊಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. Thank you ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.